ಒಂದು ಚೀಟಿ ತಗೊಳ್ಳಿ. ಯಾವ ಹೀರೋ ಬಂದರೆ ಅವ್ರ ರಿಲೇಟೆಡ್ 3 ಕ್ವೆಶನ್ಸ್ ಕೇಳ್ತೀವಿ.
ಹೀರೋಗಳ ಇರೋದು?
Hero or heroine.
ಯಾವ್ದು ಬಂದ್ರೆ ಅದು ಬಂತು.
ಯಾರು ಬಂತು?
ಕಲ್ಪನಾ.
ನಿಮ್ದಾರಿ ಯಾವ್ದು?
ಉಮಾ. ಕರೆಕ್ಟ್.
Correct.
ರೀ, ಸ್ವಲ್ಪ
ಒಂದೇ ಚಾಯ್ಸ್ ಇರೋದು.
ಗೊತ್ತಾಯ್ತು.
ಅದೇ ಇರೋದೇ ಹೇಳ್ಬಿಡ್ತಾನೆ ಅದು.
ಯೋಚನೆ ಮಾಡಿ, ಯೋಚನೆ ಮಾಡಿ, ಡಿಸ್ಕಷನ್ ಮಾಡಿ ಹೇಳ್ರಿ.
ಹ್ಞೂ, ಆಯ್ತು, ಅವ್ರಿಗೆ ಗೊತ್ತಿಲ್ವಂತಲ್ಲ,
ಹಾ ಹಾ
Next question.
ಮಾತಾಡದೆ ಇರ್ಬೋದು ಅಂತ.
ಹಾ
ಬೆಳ್ಳಿ ಮೋಡ.
ಕರೆಕ್ಟ್.
ಕರೆಕ್ಟ್.
Correct.
ಅದೆಲ್ಲ ಹೆಸರೇ
ಇಲ್ಲ.
ಶರತ್ ಕಥಾ.
Correct.
ಬೇಗ.
ಸರ್, ಅವ್ರು ಹೇಳಿ ಆಮೇಲೆ
ಕ್ಲೂ ಕೊಟ್ಟಿದ್ದಕ್ಕೆ, ಕ್ಲೂ ಕೊಡದೇ ಇದ್ರೆ ಒಂದು ಕ್ವಶನ್ ಗೊತ್ತಾಗ್ತಿರ್ಲಿಲ್ಲ.
ಅದು ಹಂಗೆ ಇರಲ್ಲ.
ಅದೇ ಅದು ನೋಡಿದ್ವಿ ನಾವು.
ಪುನೀತ್ Rajkumar.
Puneeth Rajkumar.
ನೋಡ್ರಿ.
ಕಾಣಿಸ್ತಾ?
ಹಾಂ, ಈಗ ಟೀಮ್ ಎಗೆ ಸ್ಟಾರ್ಟ್.
ಹಾ, ಕಾಣಿಸ್ತು.
ಮಿಲನ.
ಕರೆಕ್ಟ್.
ಗೌರಿ.
ಗೌರಿ.
ಕರೆಕ್ಟ್.
ಪಾರ್ವತಿ ಅಂತೂ ಅಲ್ಲ.
ಪಾರ್ವತಿ ಅಂದ್ರೆ ಅವಳು ಮಿಲನದಲ್ಲಿ ಮಾಡಿರೋದು.
ಮಿಲನದಲ್ಲಿ
ಹಾ.
ಹಾ.
ಪಾರ್ವತಿ ಬೇಡ. ರಾಜ್ಕುಮಾರ ಸಿನಿಮಾ ಯಾವ ವರ್ಷದಲ್ಲಿ
ಹಾ.
ಹಿಂದೆ ಹಿಂದೆ
ಲೂಸ್ ಆಗಿದೆ.
ಹೇಳು.
2016.
ರಾಂಗ್.
ರಾಂಗ್.
17.
ನಾನು 17 ಅನ್ನಿಸ್ತವೆ.
ನನಗೂ ಗೊತ್ತಾಯ್ತು.
ಈಗ ನೀವು ನಿಮ್ಮ ಟೀಮ್ ಅವ್ರು ಇನ್ನೊಂದು ಚೀಟಿ.
ನೋಡಮ್ಮ ಏನ್ ಬಂದಿದೆ.
ಶಂಕರ್ ನಾಗ್.
ಬರೇ ಒಳ್ಳೇದು ಎತ್ಬಿಟ್ಟೆ.
ಸುಂದರ್ ಹೇಳೋದು ತಪ್ಪು.
ರೀ, ಯೋಚನೆ ಮಾಡ್ಬಿಟ್ಟು ಹೇಳ್ರಿ, ಸುಮ್ನೆ ಹೇಳ್ಬಿಟ್ರೆ.
ಹೇಗೆ ಹೇಳಿದ್ರೆ ಸುಮ್ಮನೆ ನನಗೆ ರವಿ ಅನ್ನಿಸ್ತಾ ಇತ್ತು.
ಹಾ, ಅದೇ ಅವ್ರು ಸುಮ್ನೆ ಹೇಳ್ಬಿಟ್ರೆ.
ನೀವು ಮಾತಾಡ್ಕೊಡ್ರಿ ಅದಕ್ಕೆ.
ಆಟೋ ರಾಜ ಅವನೇ ಮಾಡಿರೋದು ಹೊಸ.
ನಿರ್ದೇಶನ ಅದ್ ಕೇಳ್ತಾರೆ, ನಿರ್ದೇಶನ ಮಾಡಿಲ್ಲ. ಹೊಸ ತೀರ್ಪು.
ಆಟೋ ರಾಜ.
ತಪ್ಪು.
ಆಟೋ ರಜಾ ಮಾಡಿಲ್ಲ, ಅವ್ನು ಮಾಡವನೇ ಹೊಸ ತೀರ್ಪು, ಅವನೇ ಡೈರೆಕ್ಷನ್ ಮಾಡಿರೋದು.
ಹೌದು.
ಹಾ.
ನೋಡಿ ಸ್ವಾಮಿ, ನಾವು ಇರೋದಿಲ್ಲಿ.
ಕರೆಕ್ಟ್.
ಕರೆಕ್ಟ್.
Radhika Pandit.
ಇಲ್ಲ.
Start.
ಹೇಳ್ರಿ.
ಏನು ಆಯ್ತು, ಪಾಸ್ ಇಲ್ವಾ?
ನಿರ್ಮಲ.
ರಾಂಗ್. ಚಂಚಲ.
ಒಬ್ಬ ಬಿಡ್ರಿ, ಒಂದವರು ತಪ್ಪು ಹೇಳಿದ್ರಲ್ಲ.
ಚಂಚಲ, ಅದೇ ನಾನು ಅದೇ ಚಂಚಲನೇ ಅಂತ ಅನ್ಕೊಂಡೆ ನಾನು, ನಿರ್ಮಲ. ನಾಲ್ಕುಡಿ ಚಿತ್ರದ ನಿರ್ದೇಶಕರು ಯಾರು?
ಯಾರು? ನಮ್ದು ಎರಡು ತಪ್ಪು.
ಸೂರಿ.
ಕರೆಕ್ಟ್.
ರಾಧಿಕಾ ಕೃಷ್ಣ ಪ್ರಸಾದ್.
ಕರೆಕ್ಟ್.
ನಾನು ಹೇಳ್ದೆ ಅವ್ನಿಗೆ, ನೀನ್ ಹೇಳ್ತಿದ್ಯಾ ಅಂದ್ರೆ ಅದನ್ನ ಹೇಳ್ತೀರ ಹಾಗಾದ್ರೆ.
ಈ
ಈ ರೌಂಡಲ್ಲಿ ಇಬ್ರು ಟೀಮು ಈಕ್ವಲ್ ಆಗಿದ್ದೀರಾ. 40 team A, 40 team. 6 ಸುತ್ತುಗಳ ನಂತರ ಎರಡೂ ಟೀಮ್ ಈಕ್ವಲ್ ಆಗಿ 225 ಪಾಯಿಂಟ್ಸ್ನ ಗೆದ್ದಿದ್ದಾರೆ.
ತಲಾ 225.
ತಲಾ 225.
ಪ್ರೈಸ್ ಏನಮ್ಮ?
ಚಪ್ಪಾಳೆ ಅಷ್ಟೇ.
ಮೊದಲೇ ಕೊಟ್ಟಿಲ್ವಾ?